ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಕೈಗಳು ಈ ರೀತಿ ಶೇಕ್ ಆಗ್ತಿರತ್ತೆ. ಬರೆಯೋದಕ್ಕೆ ಹೋಗ್ಲಿ ಅಥವಾ ಕೈಯಲ್ಲಿ ಏನಾದ್ರೂ ಹಿಡ್ಕೊಳ್ಳಿ ಅಥವಾ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ತುಂಬಾ ಕೈ ಈ ರೀತಿ ಶೇಕ್ ಆಗ್ತಿರುತ್ತೆ. ಏನ್ ಕೆಲಸನೂ ಮಾಡೋದಕ್ಕಾಗೋದಿಲ್ಲ, ಒಂದ್ ಸಿಗ್ನೇಚರ್ ಕೂಡ ಮಾಡೋದಕ್ಕಾಗೋದಿಲ್ಲ, ತುಂಬಾ ಕೈ ಈ ರೀತಿ ನಡಕ್ತಿರತ್ತೆ. ಆ ಕೆಲವ್ರಿಗೆ ವಯಸ್ಸಾದ್ಮೇಲೆ ಶುರುವಾಗುತ್ತೆ ಈ ಸಮಸ್ಯೆ, ಕೆಲವ್ರಿಗೆ ಚಿಕ್ಕ ವಯಸ್ಸಲ್ಲೇ ಬೇರೆ ಬೇರೆ ಕಾರಣಗಳಿಂದ ಕೂಡ ಶುರುವಾಗಿರ್ಬಹುದು. ಯಾವುದೇ ಕಾರಣದಿಂದ ಶುರುವಾಗಿರ್ಲಿ, ನಿಮ್ ಕೈಗಳು ಏನಾದ್ರೂ ಈ ರೀತಿ ಶೇಕ್ ಆಗ್ತಾ ಇದ್ರೆ ನಾನಿವತ್ತು ತಿಳಿಸುವಂತ ಈ ಸಿಂಪಲ್ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ ನೋಡಿ, ಆಶ್ಚರ್ಯ ಅನ್ನೋ ರೀತಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ತುಂಬಾ ಜನ ಇದಕ್ಕೆ ತುಂಬಾ ಟ್ರೀಟ್ಮೆಂಟ್ನ ತಗೊಳ್ತಿರ್ತೀರಾ, ತುಂಬಾ ಮಾತ್ರೆಗಳನ್ನ ತಗೊಳ್ತಾ ಇರ್ತೀರಾ, ಆದ್ರೂ ಕೂಡ ಈ ಸಮಸ್ಯೆ ಪದೇ ಪದೇ ಬರ್ತಾ ಇರುತ್ತೆ. ಆ, ನಿಮ್ಗೆ ಟೆನ್ಷನ್ ಆಗ್ತಿರುತ್ತೆ, ಏನಪ್ಪಾ ಹೀಗಾಗ್ತಿದೆ, ಕೈಯಲ್ಲಿ ಏನು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ತುಂಬಾ ಕೈ ನಡುಗುತ್ತೆ ಇತ್ತೀಚೆಗೆ ಅಂತ. ಸೊ ನೀವು ಇದನ್ನ ಟ್ರೈ ಮಾಡಿ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಇದನ್ನ ಯಾವ ಟೈಮಲ್ಲಿ ಬೇಕಿದ್ರೆ ಮಾಡಬಹುದು. ನಿಮ್ಗೆ ಏನಾದ್ರೂ ಟೈಮ್ ಇತ್ತು ಅಂದ್ರೆ ದಿನಕ್ಕೆ ಎರಡು ಸಲ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಈ ಎಕ್ಸಸೈಸ್ನ ಹೇಗ್ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ನೀವು ಇನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ಪೇಜನ್ನ ಫಾಲೋ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೋಡಿ, ಈ ರೀತಿ ಇಟ್ಕೊಳ್ಳಿ ನಿಮ್ಮ ಕೈನ. ನೋಡಿ, one two three four five six seven eight nine ten. ಮತ್ತೆ ಈ ಕೈಯನ್ನು ಅಷ್ಟೇ, one two three four five six seven eight nine ten. ಈ ಕೈನ ಫುಲ್ ಸ್ಟಿಫ್ ಆಗಿ ಈ ರೀತಿ ಇಟ್ಕೋಬಾರ್ದು, ಲೂಸ್ ಆಗಿರ್ಬೇಕು, ಆರಾಮಾಗಿರ್ಬೇಕು ನಿಮ್ಮ ಕೈ. ನಂತರ ನೋಡಿ ಈ ರೀತಿ one two three four five six seven eight nine ten ಈ ರೀತಿ ರೊಟೇಟ್ ಮಾಡಬೇಕು. ನೆಕ್ಸ್ಟು ಈ ಕೈ one two three four five six seven eight nine ten. ಮೂರನೇ ಎಕ್ಸಸೈಸ್ ಕೂಡ ತುಂಬಾ ಸುಲಭ. ನಿಮ್ಮ ಕೈ ಬೆರಳುಗಳನ್ನ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ನೋಡಿ, one two three four five six seven eight nine ten. ನಾಲ್ಕನೇ ಎಕ್ಸಸೈಸ್ ಕೂಡ ನೋಡಿ, ಈ ರೀತಿ ಲಾಕ್ ಮಾಡಬೇಕು, ಈ ರೀತಿ ಎಳಿಬೇಕು ಕೈನ. One two three four five six seven eight nine ten. Next one ತುಂಬಾನೇ ಸುಲಭವಾಗಿದೆ ಈ ಎಕ್ಸಸೈಸ್ ಕೂಡ. ನೋಡಿ, ನಿಮ್ಮ ಭುಜದ ಮೇಲೆ ಕೈನ ಇಟ್ಕೊಳ್ಳಿ, ಈ ಕೈನ ಶೇಕ್ ಮಾಡಬೇಕು. One two three four five six seven eight nine ten. ಮತ್ತೆ ಟೆನ್ ಕೌಂಟ್ಸ್ ಹೀಗೆ ನೇರವಾಗಿ ಕೈನ ಈ ರೀತಿ ಚಾಚ್ಬಿಟ್ಟು ಟೆನ್ ಕೌಂಟ್ಸ್ ಹೀಗೆ ಇಟ್ಕೊಳ್ಬೇಕು. One two three four five six seven eight nine ten. ನಂತರ ಈ ಕೈ One two three four five six seven eight nine ten. One two three four five six seven eight nine ten. ನಂತರ ಎರಡು ಕೈಯನ್ನು ಒಟ್ಟಿಗೆ ಶೇಕ್ ಮಾಡಬೇಕು. One two three four five six seven eight nine ten. ನಂತರ ಎರಡು ಕೈಯನ್ನು ಟೆನ್ ಕೌಂಟ್ಸು ರಬ್ ಮಾಡಬೇಕು. One two three four five six seven eight nine ten. ನಂತರ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈ ಸಿಂಪಲ್ ಎಕ್ಸಸೈಸ್ನ ಬೆಳಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಸಲ, ಯಾವ ಟೈಮ್ಸ್ ನಿಮಗೆ ಫ್ರೀ ಇರುತ್ತೋ ಆ ಟೈಮಲ್ಲಿ ಮಾಡ್ಕೊಳ್ಳಿ. ಆದರೆ ಒಳ್ಳೆ ರಿಸಲ್ಟ್ ಅಂದರೆ ಬೇಗ ರಿಸಲ್ಟ್ ಬೇಕು ಅಂದರೆ ದಿನಕ್ಕೆ ಎರಡು ಸಲ ಪ್ರಾಕ್ಟೀಸ್ ಮಾಡಿ. ಟ್ವೆಂಟಿ ಒನ್ ಡೇಸ್ ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಮಾಡಬೇಕಾದ್ರೇ ನಿಮಗೆ ರಿಸ್ ಮೊದಲನೇ ಸಲ ಮಾಡ್ತಿರಲ್ಲ, ಆವಾಗಲೇ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನಿಮಗೆ ಎಷ್ಟು ಸುಧಾರಣೆ ಕಾಣಿಸುತ್ತೆ, ಎಷ್ಟು ನಿಮ್ಮ ಈ ಸಮಸ್ಯೆ ಗುಣ ಆಗ್ತಾ ಹೋಗ್ತಾ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ. ತುಂಬ ಜನಕ್ಕೆ ಈ ಸಮಸ್ಯೆ ಇರುತ್ತೆ, ಸೊ ಅವರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಕೆಲವ್ರಿಗೆ ಏನು ಕೆಲಸ ಮಾಡೋದಕ್ಕೂ ಆಗ್ತಿರೋದಿಲ್ಲ, ಒಂದು ಕೈಯಲ್ಲಿ ಪಾತ್ರೆ ಇಟ್ಕೊಂಡ್ರು ಕೈ ಈ ರೀತಿ ಶೇಕ್ ಆಗ್ತಿರುತ್ತೆ, ಪೆನ್ ಹಿಡ್ಕೊಂಡ್ರು ಸುಧಾ ಕೈ ಶೇಕ್ ಆಗ್ತಿರುತ್ತೆ, ಫೋನ್ ಹಿಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟೆಲ್ಲ ಕಷ್ಟ ಅನುಭವಿಸ್ತಿರ್ತಾರೆ. ಸೊ ಅವರಿಗೆಲ್ಲ ಈ ಎಕ್ಸಸೈಸ್ಗಳು ತುಂಬ ಹೆಲ್ಪ್ ಆಗುತ್ತೆ. ಇಷ್ಟು ಸಿಂಪಲ್ ಆಗಿದೆ, ಇದರಿಂದ ರಿಸಲ್ಟ್ ಸಿಗುತ್ತಾ ಅಂತ ನಿಮ್ಗೆ ಅನ್ಸ್ಬೋದು. ನೀವು ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಇದನ್ನು ಟ್ರೈ ಮಾಡಿ, ರಿಸಲ್ಟ್ ಬಂದಮೇಲೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋವನ್ನು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you.